ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ. ನೀವು ಒಂದು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಲೈಕ್ ಕೊಟ್ಟು ವಿಡಿಯೋ ನೋಡಿ, ನಮಗೂ ಖುಷಿ ಆಗುತ್ತೆ. ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ತುಂಬ ಖುಷಿಯಾಗುತ್ತೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಭಾನುವಾರ ನೈಟು, ಅಂದರೆ 18ನೇ ತಾರೀಕು. ಎಷ್ಟು ಮಳೆ ಅಂದರೆ ತುಂಬ ಮಳೆ. ನೈಟು 9 ಗಂಟೆಗೆ ಶುರುವಾಗಿದ್ದು ಇನ್ನು ಸೋಮವಾರ ಬೆಳಗ್ಗೆವರೆಗೂ ಹುಯ್ದಿದೆ, ಅಷ್ಟು ಮಳೆ. ನಾನು ಬೆಳಗ್ಗೆ 7 ಗಂಟೆಗೆ ಬಂದಿದ್ದೀನಿ ಗಾರ್ಡನ್ಗೆ. ನೋಡಿ, 7 ಗಂಟೆ ಆದ್ರೂ ಇನ್ನೂ ಮಳೆ ಹನಿತಾನೇ ಐತೆ. ಆ ಮಳೆನಲ್ಲೇ ಬಂದು ನಾನು ಗಾರ್ಡನ್ ಏನಾಗಿದೆ ಅಂತ ನೋಡೋಣ ಅಂತ ಬಂದೆ. ಅದರಲ್ಲೂ ನೋಡಿ, ಸ್ವಲ್ಪ ಗಿಡಗಳೆಲ್ಲ ಬಗ್ಗೋಗಿದೆ. ಮತ್ತು ಇದು ಸೊಪ್ಪು ಬೀಜ ಆಗೋದಕ್ಕೆ ಅಂತ ಬಿಟ್ಟಿದೆ, ಅದನ್ನು ಸಹ ಯಾವ ರೀತಿ ಆಗಿದೆ ಅಂತ. ಇಷ್ಟು ಜೋರು ಮಳೆ ಬಂದಾಗ ನಾವು ಗಾರ್ಡನ್ಗೆ ಒಂದು ಸತಿ ವಿಸಿಟ್ ಕೊಟ್ರೇ ಸಮಾಧಾನ, ಇಲ್ಲ ಅಂದರೆ ಏನೇನಾಗಿದೆಯೋ ಅನ್ನೋದೊಂದು ಕಡೆ ಟೆನ್ಷನ್ನು. ನೋಡಿ, ಎಲ್ಲ ಫುಲ್ಲು ಗಾರ್ಡನ್ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂತವು. ಅಂದರೆ ಸ್ವಲ್ಪ ಗಿಡಗಳು ಮಾತ್ರ ಬಗ್ಗೋಗಿದೆ. ಇದು ಈ ಸೈಡ್ ಇರೋ ಅಂಥದ್ದು, ಸೋಲಾರ್ ಕಡೆ ಇರೋ ಅಂಥದ್ದು. ಅವಾಗೆ ತೋರಿಸಿದ್ದು ಮೆಟ್ಲು ಪಕ್ಕದಲ್ಲಿ ಇರೋ ಅಂಥದ್ದು. ಅಂದರೆ ನೋಡಿ, ಅದು ಫುಲ್ಲು ಮಳೆ ಅಂದರೆ ಮಳೆ, ಎಷ್ಟು ಮಳೆ ಅಂದರೆ ನೈಟು ಇಡೀ ರಾತ್ರಿ ಫುಲ್ಲು ಮಳೆ ಆಗಿದೆ. ಈ ಸೈಡು ಅದೇ ನಾನು ಸಿಂಟೆಕ್ಸ್ ಕೆಳಗಡೆ ಇಟ್ಟಿರ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ ಇವೆಲ್ಲ ನಾನು ಈ ಸೈಡ್ ಇಟ್ಟಿರ್ತೀನಿ. ಅಂದರೆ ಮಳೆ ನೀರು ಬೀಳಬಾರ್ದು ಅಂತಲೇ ಇಟ್ಟಿರ್ತೀನಿ, ಯಾಕೆಂದರೆ ಗಿಡಗಳು ಕೊಳ್ತೋಗುತ್ತೆ ಅಂತ ಒಂದು ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ. ನೋಡಿ, ಈ ಥರ ಪಾಟಲ್ಲಿ ನೀರೇನಾದರೂ ನಿಂತಿದ್ರೆ ತಕ್ಷಣಕ್ಕೆ ಹೋಗಿ ಚೆಕ್ ಮಾಡಿ ನೀರೆಲ್ಲ ಚೆಲ್ಬಿಡಿ. ಯಾಕೆಂದರೆ ಅದು ಹೋಲ್ ಏನಾದರೂ ಬ್ಲಾಕ್ ಆಗಿತ್ತು ಅಂದರೆ ಅವಾಗ ಈ ಥರ ನೀರು ನಿಂತ್ಕೊಳುತ್ತೆ ಪಾಟಲ್ಲಿ. ನಾವು ನೋಡಿಲ್ಲ ಅಂತಂದರೆ ಗಿಡಗಳು ಕೊಳ್ತೋಗ್ಬಿಡುತ್ತೆ. ಹಂಗಾಗಿ ನೋಡಿ ಚೆಕ್ ಮಾಡಬೇಕು. ನೋಡಿ, ಇದು ಅಂದರೆ ಗಿಣ್ಣವರೆಕಾಯಿ ಗಿಡ, ಅದು ಬಳ್ಳಿ ಥರ ಹೋಗುತ್ತೆ. ಅದು ಹಬ್ಸಿದ್ದೆ ನಾನು, ಅಂದರೆ ಅದಕ್ಕೆ ಸಪೋರ್ಟನ್ನು ಕೊಟ್ಟು ಕಟ್ಟಿದ್ದೆ. ಇದು ಮಳೆ ಗಾಳಿಗೆ ನೋಡಿ ಯಾವ ಥರ ಆಗಿದೆ ನೋಡಿ. ಟ್ಯಾನಿ ಡಿಸ್ಟರ್ಬ್ ಮಾಡ್ತಿದ್ದಾನೆ ನೋಡಿ. ಇದೆಲ್ಲನೂ ಇವಾಗ ಒಂದು ಸಪೋರ್ಟ್ ಕೊಟ್ಟು ಅದಕ್ಕೆ ನೀಟಾಗೆಲ್ಲನೂ ಕಟ್ಟಬೇಕು. ಕಟ್ಬಿಟ್ಟು ನಾನು ಬೇರೆ ಕಡೆಗೆ ಇಡ್ತೀನಿ. ಅಲ್ಲೊಂದು ಕಲ್ಲಂಗಡಿ ಹಣ್ಣು ಬಿಟ್ಟಿದೆ ಸಣ್ಣದು ಇನ್ನೂ, ಅದು ಕೋತಿ ಕಾಣಬಾರ್ದು ಅಂತ ಅಲ್ಲಿ ಮರೆ ಮಾಡಿ ಇಟ್ಟಿದ್ದೀನಿ ಸೈಡಲ್ಲಿ. ನೋಡಿ, ಈ ಥರ ಅವರೆಕಾಯಿಗೆ ಈ ಥರ ಹುಳು ಏನಾದರೂ ಆಯಿತು ಅಂದರೆ ಅದನ್ನು ತೆಗೆದುಬಿಡಿ. ಅದು ಕಾಯಿ ಸಮೇತನೇ ತೆಗೆದು ದೂರ ಬಿಸಾಕ್ಬಿಡಿ. ಮತ್ತೆ ಏನಾದರೂ ಅಲ್ಲೇ ಹತ್ರದಲ್ಲಿ ಆಗ್ತು ಅಂದರೆ ಅದೆಲ್ಲ ಮತ್ತೆ ಸ್ಪ್ರೆಡ್ ಆಗುತ್ತೆ ಅದು. ಅಂದರೆ ಅದು ಕರಿ ಏನು ಥರ ಇರುತ್ತೆ, ಅದು ಕೈಯಲ್ಲಿ ಒಸ್ಕಿದ್ರೂ ಹೋಗುತ್ತೆ. ಇನ್ನು ನೋಡಿ, ಸೇವಂತಿಗೆ ಗಿಡಗಳಂತೂ ಮಳೆ ಬಂದಿರೋದಕ್ಕೆ ತುಂಬ ಖುಷಿಯಾಗ್ಬಿಟ್ಟಿದೆ ಸೇವಂತಿಗೆ ಗಿಡಗಳಿಗೆ. ಮತ್ತು ಪ್ರತಿಯೊಂದು ಗಿಡಗಳಿಗೂ ಮಳೆ ಬಂತು ಅಂದರೆ ತುಂಬಾ ಖುಷಿ. ಯಾಕೆಂದರೆ ನಾವು ಎಷ್ಟೇ ನೀರು ಹಾಕಿದ್ರೂ ಅವಕ್ಕೆ ಮಳೆ ಬಂದ್ರೇ ಒಂಥರ ಖುಷಿ, ಸಮಾಧಾನ ಅಂತ ಅನಿಸೋದು. ನೋಡಿ, ಇದರಲ್ಲಿ ಸೇವಂತಿಗೆ ಗಿಡದಲ್ಲಿ ಈ ಥರ ಹೂವೆಲ್ಲ ಅರಳಿ ಒಂಥರ ಆಗಿರುತ್ತೆ ನೋಡಿ, ಒಣಗೋದಂಗೆ. ಅದನ್ನೆಲ್ಲ ತೆಗೆದುಬಿಡಬೇಕು, ಅದು ಗಿಡದಲ್ಲೇ ಬಿಡಬಾರ್ದು. ನಾನು ಹೆಚ್ಚಿಗೆ ಸೇವಂತಿಗೆ ಹೂವನ್ನ ಹಾರ್ವೆಸ್ಟ್ ಮಾಡಲ್ಲ, ಯಾಕೆಂದರೆ ನನಗೆ ದಾಸವಾಳ ಹೂವನೇ ಜಾಸ್ತಿ ಸಿಗುತ್ತೆ ಗಾರ್ಡನಲ್ಲಿ. ಹಾಗಾಗಿ ನಾನು ಹೆಚ್ಚಾಗಿ ಸೇವಂತಿಗೆ ಹೂವು ಹಾರ್ವೆಸ್ಟ್ ಮಾಡಲ್ಲ.
ಇವತ್ತು ಇಷ್ಟು ನೋಡಿ ಸೇವಂತಿಗೆ ಅರಳಿದೆ, ಮತ್ತು ದಾಸವಾಳ ಮತ್ತು ರೋಸು ಎಲ್ಲ ನೋಡಿ ಎಷ್ಟೊಂದು ಚೆನ್ನಾಗಿ ಅರಳಿದ್ದಾವೆ. ಗಿಡಗಳ ಮೇಲೆ ಮಳೆ ನೀರು ಬಿತ್ತು ಅಂದರೆ ಆ ಗಿಡಗಳ ಶೈನಿಂಗೇ ಚೇಂಜ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದು ನಾನು ರೀಪಾಟ್ ಮಾಡಿದ್ದು, ಇನ್ನು ಮಾರನೇ ದಿನ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಸೆಟ್ಟು ಕೂಡ ಆಗಿದೆ. ಅದರಲ್ಲಿ ಇದ್ದಂಥ ಮೊಗ್ಗುನು ಸಹ ಚೆನ್ನಾಗಿ ಎಲ್ಲ ಅರಳಿದ್ದಾವೆ. ಅಂದರೆ ನಾವು ರೀಪಾಟ್ ಮಾಡಿಬಿಟ್ಟು ನೆರಳಲ್ಲಿ ಇಡಬೇಕು, ಇಟ್ಟರೆ ಅವು ಚೆನ್ನಾಗಿ ಸೆಟ್ ಆಗೋದು. ನೋಡಿ, ಇವೆಲ್ಲ ಕಟಿಂಗಿಂದ ಬಂದಿರೋ ಅಂಥದ್ದು, ಅದು ಅರಳಿದ್ದಾವೆ. ಇದು ನೆಲ ನೆಲ್ಲಿಕಾಯಿ ಅಂತ ಹೇಳ್ತಾರೆ ನೋಡಿ, ಅದು ಗಿಡ ಅದು ಚೆನ್ನಾಗಿ ಬಂದಿದೆ. ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ ಅದನ್ನು. ಅದು ತುಂಬ ದೊಡ್ಡದು ಆಗಿದೆ. ಇನ್ನು ಹೀರೆಕಾಯಿ ಬಳ್ಳಿ ಇದು ನೋಡಿ ಹೀರೆಕಾಯಿ ಎರಡನೇ ಸರಿ ನಾನು ಬೀಜಕ್ಕೆ ಬಿಟ್ಟಿರೋ ಅಂಥದ್ದು. ಇದನ್ನು ತುಂಬ ಉದ್ದ ಬಂದಿದೆ ಈ ಸರಿ, ಅದನ್ನು ಎರಡನೇ ಸರಿ ಬೀಜಕ್ಕೆ ಬಿಟ್ಟಿದ್ದೀನಿ. ಇದು ರೀಪಾಟ್ ಮಾಡಿದ್ದು ನಾನು ದಾಸವಾಳ ಮೊನ್ನೆ ವಿಡಿಯೋ ಹಾಕಿದ್ದೆ ನೋಡಿ ರೀಪಾಟಿಂಗ್ ಅಂತ. ಅದು ನೋಡಿ ಎಷ್ಟು ಚೆನ್ನಾಗಿ ಅದು ಸೆಟ್ ಆಗಿದೆ. ಮತ್ತು ಅದರಲ್ಲಿರೋಂಥ ಒಣಗೋಗಿದ್ದ ಎಲೆ ಎಲ್ಲ ತೆಗೆದ ಮೇಲೆ ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ ಅದು. ಹೊಸದಾಗಿ ಚಿಗುರು ಸಹ ಬಂದಿದೆ. ಇದು ಅಷ್ಟೇ, ಇದು ಡಬಲ್ ಪೇಟಲು, ಅಂದರೆ ಇದು ದಪ್ಪ ಬರುತ್ತೆ ನೋಡಿ ರೆಡ್ದು ಹೂವು, ಒಂದೊಂದು ಬೊಕ್ಸೆ ಅಷ್ಟಾಗ್ಲ ಬರುತ್ತೆ ಅದು. ಬೆಳಗ್ಗೆ ನಾನು 7 ಗಂಟೆಲಿ ಮಾಡಿರೋದು ಇದು ವಿಡಿಯೋ, ಇನ್ನೂ ಮೊಗ್ಗಿದೆ ನೋಡಿ ಅದು. ಬೆಳಗ್ಗೆ ಎದ್ದ ತಕ್ಷಣನೇ ನಾನು ಹೋಗಿದ್ದೆ ಗಾರ್ಡನ್ಗೆ, ಯಾಕೆಂದರೆ ತುಂಬ ಮಳೆ, ರಾತ್ರಿಯೆಲ್ಲ ಮಳೆ ಬಂದಿದೆ, ಏನಾಗಿದೆಯೋ ಅಂತ ನೋಡೋಣ ಅಂತ ಹೋದೆ. ಆವಾಗ ಮಾಡಿರೋಂಥ ವಿಡಿಯೋ ಇದು ನೋಡಿ. ಮಲ್ಲಿಗೆ ಹೂವಂತೂ ಕೇಳೋದೇ ಬೇಡ ಇವಾಗಂತೂ, ಅದು ಮಳೆ ಬಂದಿರೋದಕ್ಕಂತೂ ಹೂವಿನ ಗಿಡಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ನೋಡಿ ಹೂವೆಲ್ಲ ಅರಳಿದ್ದಾವೆ. ಅಂದರೆ ಕೆಲವೊಂದನ್ನ ನಾನು ಸಂಜೆನೇ ಹಾರ್ವೆಸ್ಟ್ ಮಾಡಿರ್ತೀನಿ ಮೊಗ್ಗುನು. ನೋಡಿ, ಇದು ದಾಳಿಂಬೆ ಗಿಡ, ದಾಳಿಂಬೆ ಗಿಡದಲ್ಲೂ ಅಷ್ಟೇ ಅದು ಪೀಚೆಲ್ಲ ಸ್ಟಾರ್ಟ್ ಆಗಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂವು ಎಲ್ಲನೂ. ಅವಾಗೇ ನೋಡಿದ್ದು ಮಲ್ಲಿಗೆ ಗಿಡ ನೀವು, ಅದು ಒಂಥರ ದಪ್ಪ ದಪ್ಪ ಹೂವು ಬಿಡುತ್ತೆ ನೋಡಿ ಅದು. ಇದು ಸೂಜಿ ಮಲ್ಲಿಗೆ ಹೂವು ನೋಡಿ ಎಷ್ಟೊಂದು ಬಿಟ್ಟಿದೆ. ಅದರಲ್ಲೂ ಮಳೆ ಬಂತು ಅಂದರೆ ಗಿಡಗಳಿಗೆ ಏನೋ ಒಂಥರ ಖುಷಿ ನೋಡಿ. ಇನ್ನೂ ಮಳೆ ನೀರು ಹನಿತಾನೇ ಇದೆ ಇನ್ನೂ ಆ ಗಿಡದ ನೋಡಿ, ಹೂವಿನ ಮೇಲೆಲ್ಲ ಫುಲ್ಲು ಮಳೆ ನೀರೇ ನಿಂತಿದೆ. ಹಂಗಾಗಿ ತುಂಬ ಚೆನ್ನಾಗಿರುತ್ತೆ ಗಿಡಗಳು. ಮಳೆ ಬಂತು ಅಂದರೆ ಅವಕ್ಕೊಂಥರ ಖುಷಿನೋ ಖುಷಿ. ನೋಡಿ, ಇದು ಈ ಕಡೆ ಲೈನಲ್ಲಿ ಬೀಜಕ್ಕೆ ಬಿಟ್ಟಿದ್ದೀನಿ ಆ ಹೀರೆಕಾಯಿನ. ಇದನ್ನ ಅವತ್ತು ಕೋತಿ ಕಿತ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾ ಇದ್ದೀನಿ, ಹಿಂದ್ಗಡೆಯಿಂದ ಬಂದ್ಬಿಟ್ಟಿದ್ದಾವೆ ಜಾನಿ ಓಡಿಸ್ತಾ. ನೋಡಿ, ಇದು ಅಷ್ಟೇ ಈ ಕಡೆ ಲೈನಲ್ಲಿ, ಅಂದರೆ 3 ಲೈನಲ್ಲಿ ಇರೋ ಅಂಥದ್ದನ್ನು ತೋರಿಸಿದ್ದೀನಿ ನಾನು ಹೀರೆಕಾಯಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೀರೆಕಾಯಿಗಳಂತೂ. ನೋಡಿ, ಇದು ಕೋತಿ ಅವತ್ತು ಸ್ವಲ್ಪ ಕಿತ್ತಾಕ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಬಿಟ್ಟಿದೆ. ಅಂದರೆ ಇದು ಅಲಸಂದೆಕಾಯಿ ನೋಡಿ ಎಷ್ಟೊಂದು ಚೆನ್ನಾಗಿ ಬಿಟ್ಟಿದೆ, ಗೊಂಚಲು ಗೊಂಚಲಾಗಿ ಬಿಟ್ಟಿದೆ. ನಾನು ಅವತ್ತು ಆ ಕಡೆ ತಿರ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ, ಹಿಂದ್ಗಡೆಯಿಂದ ಬಂದಿಟ್ಟಿದೆ ಕೋತಿಗಳು. ಬಂದ್ಬಿಟ್ಟು ಅಲ್ಲಿ ನನಗೆ ಗೊತ್ತೇ ಇಲ್ಲ ಇದು ಅಲಸಂದೆಕಾಯಿ ಎಲ್ಲ ತಿಂದಿರೋದು. ಅದು ಹೀರೆಕಾಯಿ ಕಿತ್ಕೊಂಡೋಗ್ತಲ್ಲ, ಪಾಟು ಉಲ್ಟೋಯ್ತಲ್ಲ, ಇದೇನು ಹಿಂಗೆ ಸೌಂಡ್ ಆಯ್ತಲ್ಲ ಅಂತ ಹಿಂದೆ ತಿರುಗಿ ನೋಡಿದ್ರೆ ಕೋತಿ. ಆಮೇಲೆ ಜಾನಿ ಮನೆ ಹತ್ರ ಇದ್ದ ಕೆಳಗಡೆ, ಯಾಕೆಂದರೆ ನಾನು ಟೆರೆಸಲ್ಲಿ ಕೆಲಸ ಮಾಡ್ಬೇಕಾದ್ರೆ ತುಂಬ ಬಿಸಿಲಿರುತ್ತೆ, ಹೋಗಪ್ಪ ಮನೆಗೆ ಅಂತ ಹೇಳ್ತೀನಿ. ಅವಾಗ ಹೋಗಿರ್ತಾನೆ. ನಾನು ಕೂಗಾಡೋದು ನೋಡಿ ಪಾಪ ಅವನು ಓಡ್ ಬಂದು ಕೋತಿ ಎಲ್ಲನೂ ಓಡಿಸ್ತಾ. ನೋಡಿ, ಈ ಬದನೆಕಾಯಿ ಗಿಡದಲ್ಲೂ ಅಷ್ಟೇ ಎಷ್ಟೊಂದು ಚೆನ್ನಾಗಿ ಬದನೆಕಾಯಿ ಎಲ್ಲ ಬಿಟ್ಟಿದೆ ನೋಡಿ. 2 ಸಸಿ ಇಟ್ಟಿದ್ದೀನಿ ನಾನು ಅದರಲ್ಲಿ, ಹಾಗಾಗಿ ಎರಡರಲ್ಲೂ ತುಂಬ ಚೆನ್ನಾಗಿ ಕಾಯಿ ನೋಡಿ ಎಷ್ಟೊಂದು ಕಾಯಿ ಬಿಟ್ಟಿದೆ. ಇದೇ ಒಂಥರ ಅಂದರೆ ಬ್ಲೂ ಕಲರ್ ಬರುತ್ತೆ ನೋಡಿ ಬದನೆಕಾಯಿ ಅದು. ಇನ್ನು ಇದು ಚಪ್ರದವರೆಕಾಯಿ ನೋಡಿ, ನಾನು ನೋಡ್ದಲೇ ಹಾರ್ವೆಸ್ಟ್ ಮಾಡ್ದಲೇ ಇತ್ತು ಅಂದರೆ ಈ ಥರ ಬೀಜಗಳೆಲ್ಲ ಆಗ್ಬಿಡುತ್ತೆ.
ಈ ಲೈನಲ್ಲಿ ನೋಡಿ, ಚೀಲ ಎಲ್ಲ ತೂತಗಳಾಗಿದ್ದಾವೆ, ಅದನ್ನು ತೆಗಿಬೇಕು. ಯಾವಾಗ ಟೈಮ್ ಬರುತ್ತೋ. ಅದರಲ್ಲೂ ಒಂದೊಂದು ಹೀರೆಕಾಯಿಗಳು ಬಿಡ್ತಾನೆ ಇದೆ, ತೆಗಿಯೋಕೆ ಮನಸ್ಸೇ ಬರ್ತಾ ಇಲ್ಲ. ಇವು ದಾಸವಾಳ ಕಟಿಂಗ್ ಇಟ್ಟಿದ್ದು ನೋಡಿ, ಎಷ್ಟು ಚೆನ್ನಾಗಿ ಕಟಿಂಗ್ ಎಲ್ಲ ಬಂದಿದೆ. ಅದರಲ್ಲಿ ಮೊಗ್ಗುನು ಸಹ ಆಗಿದೆ. ಇದು ಡಬಲ್ ಪೆಟಲು ನೋಡಿ, ಅಲ್ಲಿ ಎಷ್ಟೊಂದು ಚೆನ್ನಾಗಿ. ಇದೂ ಅಷ್ಟೇ ನೋಡಿ, ಇವೆಲ್ಲ ಡಬಲ್ ಪೆಟಲೇ ತುಂಬ ಚೆನ್ನಾಗಿ ಬಂದಿದ್ದಾವೆ. ಕೆಲವ್ರು ಹೇಳ್ತೀರಾ ಕಟಿಂಗ್ ಇಟ್ಟರೆ ನಾವು ಬರೋದೇ ಇಲ್ಲ ಅಂತೀರಾ, ಬರುತ್ತೆ ಇಡೀ. ನೋಡಿ, ನಾನು ಅಲ್ಲಿ ಉಗುರು ಕಟ್ ಮಾಡ್ಕೊಂಡು ಕುಂತಿದ್ದೆ ಮೇಲೇನೆ, ಟೆರೆಸ್ ಮೇಲೇನೆ. ಜಾನಿ ನೋಡಿ, ನಾನು ಎಲ್ಲಿರ್ತೀನೋ ಅಲ್ಲಿರ್ತಾನೆ ಪಾಪ, ಅವ್ನು ಹೋಗೋದೇ ಇಲ್ಲ, ಎಷ್ಟು ಹೇಳಿದ್ರು ಹೋಗೋದಿಲ್ಲ ಅವನು. ಒಂದೊಂದು ಸತಿ ಬಿಸಿಲಿದ್ದಾಗಲೂ ನಾನು ಕೆಲಸ ಮಾಡ್ತಿರ್ತೀನಲ್ಲ, ಅವನು ಹೋಗೋದಿಲ್ಲ, ಮನೆಗೆ ಹೋಗು ಅಂದರೂ ಹೋಗಲ್ಲ. ಅಂಥ ಟೈಮಲ್ಲಿ ನಾನೇ ಅಲ್ಲಿ ಕೆಲಸ ಮಾಡೋದ ಬಿಟ್ಬಿಟ್ಟು ಮನೆಗೆ ಬಂದ್ಬಿಡ್ತೀನಿ. ಸಂಜೆ ಒಂದು 5 ಗಂಟೆ ಮೇಲೆ ಹೋಗಿ ಕೆಲಸ ಮಾಡ್ತೀನಿ. ಯಾಕೆಂದರೆ ಪಾಪ ಅವನು ಬಿಸಿಲಲ್ಲೇ ಇರ್ತಾನೆ, ಅವನು ಬುಸ್ಸು ಬುಸ್ಸು ಅಂತಿರ್ತಾನೆ. ನಾಯಿಗಳು ಬಿಸಿಲಲ್ಲಿ ಹೆಚ್ಚು ಇತ್ತು ಅಂದರೆ ಯಾವ ಥರ ಆಡುತ್ತೆ ಅಂತ ಗೊತ್ತಿರುತ್ತಲ್ವ ನಿಮಗೆ, ಆ ಥರ ಆಡ್ತಿರ್ತಾನೆ. ಹಂಗಾಗಿ ನಾನೇ ಬಂದ್ಬಿಡ್ತೀನಿ ಮನೆಗೆ, ಆವಾಗ ನನ್ನ ಜೊತೆಲಿ ಅವನು ಬರ್ತಾನೆ. ನಾನು ಅಲ್ಲಿ ಮೇಲೆ ಕೆಲಸ ಮಾಡಿ ಸುಸ್ತಾಗಿ ಚೇರ್ ಮೇಲೆ ಏನಾನ ಕೂತಿತ್ತು ಅಂದರೆ ಚೇರಡಿ ಬಂದು ಕೂತ್ಕೊತಾನೆ. ನಿಜಕ್ಕೂ ಅವನು ಮಾಡೋದು ನೋಡಿದ್ರೆ ನನಗೆ ನಿಜಕ್ಕೂ ಕಣ್ಣೀರು ಬಂದ್ಬಿಡುತ್ತೆ. ಯಾವ ಜನ್ಮದ ಋಣಾನುಬಂಧನೋ ಏನೋ, ನಾನು ಎಲ್ಲಿದ್ರೂ ಸರಿ ಒಂದು ಸೆಕೆಂಡು ಅವ್ನು ನನ್ನ ಬಿಟ್ಟಿರೋದೇ ಇಲ್ಲ. ನಾನು ಎಲ್ಲಿ ಕುತ್ಕೋತೀನೋ ಅಲ್ಲಿ ಕುತ್ಕೋತಾನೆ, ನಾನು ಎಲ್ಲಿ ಹೋಗ್ತೀನೋ ಅಲ್ಲಿ ಹಿಂದಿಂದನೇ ಬರ್ತಾನೆ. ಕೆಲಸ ಮಾಡ್ತಿದ್ರು ಅಂದರೆ ಅಷ್ಟೇ, ಕೆಲಸದ ಹತ್ರ ನಾನು ಎಲ್ಲಿ ಕೆಲಸ ಮಾಡ್ತಿರ್ತೀನೋ ಅಲ್ಲೇ ಬರ್ತಾನೆ. ಬಿಸಿಲಾಗಲಿ ಮಳೆ ಆಗಲಿ ಪಾಪ ನನ್ನ ಜೊತೆನೇ ಇರುತ್ತೆ. ನಾನು ಮನೆಗೆ ಬರೋ ತನಕನೂ ಬರೋದೇ ಇಲ್ಲ ಅವನು, ಅಲ್ಲೇ ಇರ್ತಾನೆ. ಬಾ ಮನೆಗೆ ಹೋಗೋಣ ಅಂದಾಗ ಬರ್ತಾನೆ ಅವನು. ನೋಡಿ, ಇಷ್ಟು ಹೂವು ಸಿಕ್ಕಿದೆ, ಸ್ವಲ್ಪ ತರಕಾರಿ, ಸ್ವಲ್ಪ ಹೂವು ಮತ್ತು ಮಲ್ಲಿಗೆ ಹೂವು ಸ್ವಲ್ಪ ಸಿಕ್ಕಿದೆ. ಅಂದರೆ ಮಲ್ಲೆ ಹೂವು, ಸ್ವಲ್ಪ ಮಲ್ಲಿಗೆ ಹೂವು ಮೊಗ್ಗು ಸಹ ನಾನು ಸಂಜೆ ಟೈಮೇ ಸ್ವಲ್ಪ ಹಾರ್ವೆಸ್ಟ್ ಮಾಡಿ ತೊಗೊಂಡೋಗಿರ್ತೀನಿ. ಅಂದರೆ ಇದು ಮಾತ್ರ ಬೆಳಗ್ಗೆ ಟೈಮು ಕುಯ್ಕೊತೀನಿ ನಾನು. ಯಾಕೆಂದರೆ ಇದು ಸೂಜಿ ಮಲ್ಲಿಗೆ ಹೂವು ಮೊಗ್ಗಲ್ಲಿ ಕುಯ್ದರೆ ಚೆನ್ನಾಗಿರೋದಿಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆ ಹೊತ್ತು ಹಾರ್ವೆಸ್ಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.